Hi all, welcome to my channel. ಇದು ಎಸ್ಟರ್ಡೇ ಮಿನಿ ವ್ಲಾಗ್ ಆಗಿರುತ್ತೆ. ಮಾರ್ನಿಂಗ್ ಒಂದು ಪಾರ್ಸೆಲ್ ಬಂದಿತ್ತು ಅಮೆಝಾನಿಂದ. ಒಂದು ನೈಫ್ ಮತ್ತು ಯಾಲೆ ಕಂಪ್ನಿದು ಡೋರ್ದು ಲಾಕ್ ಬುಕ್ ಮಾಡಿದ್ದೆ, ಅವೆರಡೂ ಕೂಡ ಬಂದಿತ್ತು. ಆ್ಯಕ್ಚುಲಿ ಚಾಕು ತುಂಬ ಶಾರ್ಪಾಗಿ ಸಖತ್ತಾಗಿತ್ತು, ಅದ್ರ ಜೊತೆಗೆ ಲಾಕ್ ಕೂಡ ಚೆನ್ನಾಗಿತ್ತು. ಎರಡೂ ಚೆಕ್ ಮಾಡಿ ನಾನು ನಮ್ಮ ಪಾಪು ಇಬ್ಬರು ಟಿಫನ್ನಿಗೆ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳಿ ಹೋದ್ವಿ. ಇಲ್ಲಿ ನಾನು ಮುಂಚೆನೇ ಕೆಲಾಗ್ಸ್ ಮ್ಯೂಸ್ಲಿ ಅವ್ರದ್ದು ಓಟ್ಸು, ಅದಕ್ಕೆ ಸ್ವಲ್ಪ ಹಾಲು, ಚಿಯಾ ಸೀಡ್ಸ್ ಹಾಕಿ ನೆನೆಸಿಟ್ಟಿದ್ದೆ. ಅದಕ್ಕೆ ನಾನೀಗ ಫ್ರೂಟ್ಸ್ ಆ್ಯಡ್ ಮಾಡ್ತಾಯಿದ್ದೀನಿ. ಬಾಳೆಹಣ್ಣು ಎರಡು ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಮನೇಲಿ ಗ್ರೇಪ್ಸ್ ಇತ್ತು, ಬ್ಲ್ಯಾಕ್ ಗ್ರೇಪ್ಸು, ಅದನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಅದ್ರ ಜೊತೆಗೆ ಒಂದು ಪೊಮೊಗ್ರಾನೆಟ್ ಕಟ್ ಮಾಡಿ, ಒಂದು ಪೊಮೊಗ್ರಾನೆಟ್ ಪೂರ್ತಿ ಏನು ಹಾಕ್ಕೊಂಡಿಲ್ಲ, ಅರ್ಧ ಪೊಮೊಗ್ರಾನೆಟ್ ಹಾಕ್ಕೊತಾ ಇದ್ದೀನಿ. ಇದು ನನ್ನ ಮಾರ್ನಿಂಗ್ ಟಿಫನ್ ಆಗಿತ್ತು ಇವತ್ತು. ಅದ್ರ ಜೊತೆಗೆ ನಮ್ಮ ಪಾಪುಗೆ ಮ್ಯಾಗಿ ಮಾಡೋಣ ಅಂತ ಹೇಳಿ ಮ್ಯಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಅವಳು ನಾನು ಇಬ್ಬರು ಆರಾಮ್ಸೆ ಕೂತ್ಕೊಂಡು ಪೀಸ್ ಆಫ್ ಮೈಂಡಿಂದ ಟಿಫನ್ನ ತಿಂದ್ವಿ. ನೆಕ್ಸ್ಟ್ ಅದಾದಮೇಲೆ ಮಧ್ಯಾಹ್ನ ಲಂಚಿಗೆ ತುಂಬ ಕೋಲ್ಡ್ ಇದ್ದಿದ್ದರಿಂದ ಏನಾದರೂ ಸ್ಪೈಸಿಯಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿ ಟೊಮೊಟೊ ಬಾತಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇದು ಹೋಟೆಲ್ ಸ್ಟೈಲ್ ಟೊಮೊಟೊ ಬಾತ್ ಆಗಿರುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ಕುಕ್ಕರಿಗೆ ಕುಕ್ಕರ್ ಇಟ್ಟು ಆಯಿಲ್ ಹಾಕಿದ್ದೀನಿ. ನೆಕ್ಸ್ಟು ಬ್ಲೆಂಡಿಂಗಿಗೆ ಟೊಮೆಟೊ, ಆನಿಯನ್ನು, ಅದು ಬ್ಯಾಡಗಿ ಮೆಣಸಿನ್ಕಾಯಿ ಅಲ್ಲ, ಖಾರದ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ತೆಂಗಿನಕಾಯಿ, ಸೋಂಪು, ಚಕ್ಕೆ, ಲವಂಗ ಇದಿಷ್ಟನ್ನು ಹಾಕಿ ಬ್ಲೆಂಡ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಅದಾದಮೇಲೆ ಆಯಿಲ್ ಸ್ವಲ್ಪ ಹೀಟ್ ಆದಮೇಲೆ ಆನಿಯನ್ನು ಮತ್ತು ಟೊಮೊಟೊನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದು ಸ್ವಲ್ಪ ಮೆಸ್ಸಿ ಆದಮೇಲೆ ನೆಕ್ಸ್ಟು ಗ್ರೀನ್ ಪೀಸ್ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ಸ್ವಲ್ಪ ಬಿಸಿನೀರಲ್ಲಿ ಸಾಲ್ಟ್ ಮತ್ತು ಹಿಂಗೆ ಆ್ಯಡ್ ಮಾಡಿಕೊಂಡೆ. ಬಿಸಿನೀರಲ್ಲಿ ನಾನು ಸೋಯಾಬೀನ್ ಸೋಯಾ ಚಂಕ್ಸ್ನ ನೆನೆಸಿಟ್ಟಿದ್ದೆ, ಅದನ್ನು ಕೂಡ ವಾಟರ್ನೆಲ್ಲ ಹಿಂಡಿ ಹಾಕೋತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಟರ್ಮರಿಕ್ಕು ಮತ್ತು ಪೆಪ್ಪರ್ ಪೌಡರ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ನಾನೇನು ಬ್ಲೆಂಡ್ ಮಾಡಿ ಇಟ್ಕೊಂಡಿದ್ನೋ ಆ ಮಿಕ್ಸ್ಚರ್ನ ಆ್ಯಡ್ ಮಾಡಿಕೊಂಡು ಅದು ಹಸಿ ಸ್ಮೆಲ್ ಹೋದಾದಮೇಲೆ ಸ್ವಲ್ಪ ವಾಟರ್ ಹಾಕಿ ಬಾಯ್ಲ್ ಆದಮೇಲೆ ಒಂದು ಟ್ವೆಂಟಿ ಮಿನಿಟ್ಸ್ ಬಿಫೋರೇ ನಾನು ಒಂದು ಗ್ಲಾಸ್ ನಾರ್ಮಲ್ ರೈಸಿಗೆ ಅರ್ಧ ಗ್ಲಾಸ್ ಬಾಸುಮತಿ ರೈಸ್ ಹಾಕಿ ತೊಳೆದು ಎತ್ತಿಟ್ಕೊಂಡಿರ್ತೀನಿ. ಅದನ್ನು ನೆಕ್ಸ್ಟು ಅದು ಮಸಾಲೆ ಬಾಯ್ಲ್ ಆಗೋ ಟೈಮಿಗೆ ರೈಸ್ ಆ್ಯಡ್ ಮಾಡ್ಕೊತೀನಿ. ನೋಡಿ ಗೈಸ್, ರೈಸ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ವಾಟರ್ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಲಾಸ್ಟಿಗೆ ಹಾಕ್ಕೊಂಡು ಸ್ವಲ್ಪ ತುಪ್ಪನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಅದಾದಮೇಲೆ ಲಿಡ್ ಕವರ್ ಮಾಡಿ ಟೂ ವಿಷಲ್ ಕೂಗಿಸ್ಕೋತೀನಿ. ಫೈನಲಿ ಟೊಮೊಟೊ ಬಾತ್ ರೆಡಿ ಆಯಿತು. Thank you all. Subscribe ಆಗಿ ಸಪೋರ್ಟ್ ಮಾಡಿ.